ಸ್ನೇಹಿತರೆ, ಈ ದಿನ ಭಾಳ ಅಪರೂಪವಾದಂಥ ಒಂದು ಶಕ್ತಿವರ್ಧಕ ರಸಾಯನವನ್ನು ಮಾಡೋದನ್ನು ನಾವು ಈ ದಿನ ತಮಗೆಲ್ಲರಿಗೂ ತೋರಿಸ್ತಾ ಇದ್ದೇವೆ. ಇದು ಭಾಳ ಅಮೂಲ್ಯವಾದಂಥ ಒಂದು ರಸಾಯನ. ಇದರಲ್ಲಿ ಸುಮಾರು 50 ಗಿಡಮೂಲಿಕೆಗಳನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ. ಈ ಗಿಡಮೂಲಿಕೆಗಳನ್ನು ಭಾಳ ಶುದ್ಧವಾಗಿ ಕಾಲಮಾನಕ್ಕೆ ತಕ್ಕಂತೆ ಸಂಗ್ರಹಿಸಿಟ್ಕೊಂಡಿರ್ತೇವೆ ಮೊದಲೇ. ಅಂಥ ಎಲ್ಲ ಗಿಡಮೂಲಿಕೆಗಳನ್ನು ಇದಕ್ಕೆ ಸಂಯೋಜನೆಯನ್ನು ಮಾಡಿ ಅವುಗಳನ್ನು ಮೊದಲು ನಾವು ಚೆನ್ನಾಗಿ ಶುದ್ಧವಾಗಿ ಹುರಿದುಕೊಂಡು ಅನಂತರವಾಗಿ ಅವುಗಳನ್ನು ಪೌಡ್ರನ್ನು ಮಾಡಿಕೊಂಡು ಆ ಪೌಡ್ರಿಗೆ ನಾವು ತಾಜಾವಾದಂಥ ಶತಾವರಿಯನ್ನು ತಗೊಂಡು ಬಂದು ಅದನ್ನು ಶುದ್ಧಗೊಳಿಸಿ ಅದರ ರಸದಿಂದ ಈ ಲೇಹವನ್ನು ನಾವು ಮಾಡುವಂಥದ್ದು. ಈ ಲೇಹ ಭಾಳ ಅಪರೂಪವಾದಂಥದ್ದು. ಇದು ಭಾಳ ಅಮೂಲ್ಯವಾದಂಥ ಕೊಡುಗೆಯನ್ನು ಕೊಡುವಂಥದ್ದು ಲೇಹ. ಇದರಲ್ಲಿ ರಕ್ತಹೀನತೆಯನ್ನು ನಿವಾರಿಸುವಂಥ ಗುಣ ಇದೆ, ಮಂಡಿ ನೋವನ್ನು ನಿವಾರಿಸುವಂಥ ಗುಣ ಇದೆ, ಚರ್ಮ ವ್ಯಾಧಿಗಳಲ್ಲಿ ಭಾಳ ಉಪಯುಕ್ತವಾಗುವಂಥ ಗುಣ ಇದರಲ್ಲಿದೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥ ಗುಣ ಇದೆ. ಭಾಳಷ್ಟು ಜನರಲ್ಲಿ ನರದೌರ್ಬಲ್ಯ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಾಣುವಂಥದ್ದು. ಈ ನರದೌರ್ಬಲ್ಯವನ್ನು ನಿವಾರಿಸಿ ದಷ್ಟಪುಷ್ಟವಾಗಿ ಬೆಳೀಲಿಕ್ಕೆ ಸಹಕಾರಿಯಾಗುವಂಥದ್ದು ಈ ಲೇಹ. ಇದರಲ್ಲಿ ಭಾಳ ವಿಶೇಷವಾದ ಗಿಡಮೂಲಿಕೆಗಳನ್ನು ನಾವು ಬಳಸ್ಕೊಂಡಿದ್ದೇವೆ. ನೀವು ನೋಡಿರ್ಬೋದು, ಕೇಸರಿಯನ್ನು ಬಳಸ್ಕೊಂಡಿದ್ದೇವೆ, ಶ್ರೀಗಂಧವನ್ನು ಬಳಸ್ಕೊಂಡಿದ್ದೇವೆ, ಅಶ್ವಗಂಧ, ಜ್ಯೇಷ್ಠಮಧು, ನನ್ನಾರಿ, ಹೀಗೆ ಭಾಳ ಅಪರೂಪವಾದಂಥ ಗಿಡಮೂಲಿಕೆಗಳು ಇದರಲ್ಲಿದೆ. ದ್ರಾಕ್ಷಿ ಇದೆ, ಗೋಡಂಬಿ ಇದೆ, ಉತ್ತತ್ತಿ ಇದೆ, ಬಾದಾಮಿ ಇದೆ, ಹಾಗೆ ತಾಲೀಮ್ ಖಾನ್ ಅನ್ನುವಂಥದ್ದಿದೆ, ಹೀಗೆ ಗೋಕ್ಷೀರ ಇದೆ. ಇಂಥ ಎಲ್ಲ ಅಪರೂಪವಾದ ಗಿಡಮೂಲಿಕೆಗಳನ್ನು ಸಂಯೋಜನೆ ಮಾಡಿ ಈ ಲೇಹವನ್ನು ಸಿದ್ಧಪಡಿಸಿದ್ದೇವೆ. ಈ ಲೇಹಕ್ಕೆ ವಿಶೇಷವಾಗಿ ನಾವು ಶುದ್ಧವಾದ ಜೇನುತುಪ್ಪವನ್ನು, ಪ್ರಕೃತಿ ಮಡಿಲಲ್ಲೇ ಸಿಗುವಂಥ ಜೇನುತುಪ್ಪವನ್ನು ಬಳಕೆ ಮಾಡಿಕೊಂಡಿದ್ದೇವೆ. ಹಾಗೆಯೇ ನಾಟಿ ಹಸುವಿನ ತುಪ್ಪವನ್ನು ಇದಕ್ಕೆ ಬಳಕೆ ಮಾಡಿಕೊಂಡಿದ್ದೇವೆ. ಈ ಲೇಹವನ್ನು ಮಾಡ್ತಾ ಇರೋದನ್ನು ನೀವು ಈಗ ಗಮನಿಸ್ತಾ ಇದ್ದೀರಿ. ಇಂಥ ಲೇಹವನ್ನು ಸಿದ್ಧಪಡಿಸಿ ಇಟ್ಕೊಂಡು ಭಾಳ ವೀಕ್ ಇರುವಂಥವರು, ನರದೌರ್ಬಲ್ಯ ಇರುವಂಥವರು, ಸುಸ್ತು ಆಯಾಸ ಇರುವಂಥವ್ರು, ಏನು ಒಂದು ಸ್ವಲ್ಪ ದೂರ ನಡೆದ್ರೆ ಸಾಕು ಅವರಿಗೆ ಸುಸ್ತಾಗ್ತದೆ, ನನಗೆ ಭಾಳ ಆಯಾಸ ಆಗ್ತದೆ ಅನ್ನುವಂಥವ್ರು ಈ ಲೇಹವನ್ನು ಸೇವನೆ ಮಾಡಿದರೆ ಈ ಆಯಾಸ ಮತ್ತು ಸುಸ್ತು ನಿವಾರಣೆ ಆಗ್ತದೆ, ವೀಕ್ನೆಸ್ ಅನ್ನುವಂಥದ್ದು ಹೋಗ್ತದೆ. ಎಲ್ಲೆಲ್ಲೋ ಎಷ್ಟೆಷ್ಟೋ ಜನರಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡಿರ್ತೀರಿ, ಆದರೂ ಸಹ ಈ ಸಮಸ್ಯೆ ಭಾಳ ಹೇರಳವಾಗಿ ಕಾಡ್ತಿರ್ತದೆ. ಆದರೆ ಪ್ರಕೃತಿಯ ಮಡಿಲಲ್ಲೇ ಸಿಗುವಂಥ ಸ್ವಾಭಾವಿಕವಾಗಿ ಬೆಳೆದಂಥ ಈ ಎಲ್ಲ ಗಿಡಮೂಲಿಕೆಗಳ ಸಂಯೋಜನೆಯಿಂದ ಮಾಡಿರುವಂಥ ಈ ಲೇಹ ನಿಮ್ಮ ಈ ಬಹುದಿನಗಳಿಂದ ಕಾಡ್ತಿರುವಂಥ ಈ ಆರೋಗ್ಯ ಸಮಸ್ಯೆಯನ್ನು ಸರಿಪಡಿಸಿ ನೀವು ರೋಗ ಮುಕ್ತವಾಗಿ ಜೀವನ ನಡೆಸಲಿಕ್ಕೆ ಈ ಲೇಹ ತುಂಬ ಸಹಕಾರಿಯಾಗ್ತದೆ ಅನ್ನುವಂಥದ್ದು ಇಲ್ಲಿ ನಾವು ನಿಮ್ಮ ಗಮನಕ್ಕೆ ತರ್ತಾ ಇರುವಂಥ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇಂಥ ಒಂದು ಲೇಹವನ್ನು ನೀವೆಲ್ಲರೂ ಮಾಡ್ಕೋಬೋದು. ನಾವಿಲ್ಲಿ ತೋರಿಸ್ತಾ ಇದ್ದೀವಿ, ಅದನ್ನು ನೀವೆಲ್ಲರೂ ಮಾಡಿಕೊಂಡು ಉಪಯೋಗಿಸಿ ನೀವು ಒಳ್ಳೆಯ ಆರೋಗ್ಯವಂತರಾಗಿ ಜೀವನವನ್ನು ನಡೆಸಿ ಅಂತೇಳಿ ಈಗ ನಾನು ನಿಮಗೆ ತಿಳಿಯಪಡಿಸ್ತಿದ್ದೇನೆ. ಇಂಥ ಒಂದು ಲೇಹವನ್ನು ನೀವೆಲ್ಲರೂ ಸ್ವತಃ ಮಾಡ್ಕೋಬೋದು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಈ ಲೇಹವನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ 1 ಟೀ ಸ್ಪೂನ್ ತಿಂದು ಮೇಲೆ ಒಂದು ಲೋಟ ಹಾಲನ್ನು ಕುಡಿಬೇಕು. ಅದೇ ರೀತಿ ರಾತ್ರಿ ಊಟದ ನಂತರ 1 ಟೀ ಸ್ಪೂನ್ ತಿಂದು ಮೇಲೆ ಒಂದು ಲೋಟ ಹಾಲನ್ನು ಕುಡಿಬೇಕು. ಈ ರೀತಿ ಸತತ 3 ತಿಂಗಳು ಸೇವನೆ ಮಾಡಿದರೆ ನೀವು ಅತ್ಯುತ್ತಮವಾದ ಆರೋಗ್ಯವನ್ನು ಪಡಿತೀರಿ. ಈ ಬಹುಪೌಷ್ಟಿಕಾಂಶಗಳ ಆಗರವನ್ನೇ ಒಳಗೊಂಡಂಥ ಈ ಶಕ್ತಿವರ್ಧಕ ರಸಾಯನ ಬೇಕಾದವರು ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬಹುದು.